ಎಸ್, ಟನಲ್ ರೋಡ್ ನಿರ್ಮಾಣಕ್ಕೆ ತೇಜಸ್ವಿ ಸೂರ್ಯ ವಿರೋಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ D.K.Shivakumar ಅವರು ಮಾತನಾಡಿದ್ದಾರೆ. ಇಡೀ ಪ್ರಪಂಚ ಎಲ್ಲಿದೆ ಅಂತ ತೇಜಸ್ವಿ ಸೂರ್ಯಗೆ ಗೊತ್ತಿಲ್ಲ ಅಷ್ಟೇ. ತೇಜಸ್ವಿ ಸೂರ್ಯ ವಿರುದ್ಧ D.K.Shivakumar ತಿರುಗೇಟು ಕೊಟ್ಟಿದ್ದಾರೆ. ಹೋಗ್ಲಿ ಅಂತ ಮಾತಾಡೋಕೆ ಬಿಟ್ರೆ ಏನೇನೋ ಮಾತಾಡ್ತಿದ್ದಾರೆ ಅಷ್ಟೇ. ತೇಜಸ್ವಿ ಸೂರ್ಯ ಕಾರಲ್ಲಿ ಯಾಕೆ ಓಡಾಡೋದು, ಮೆಟ್ರೋದಲ್ಲಿ ಓಡಾಡ್ಲಿ, ಬೇಕಾದ್ರೆ ಸರ್ಕಾರಿ ಬಸ್ನಲ್ಲಿ ಓಡಾಡ್ಲಿ, ಶಾಸಕರು ಸಚಿವರು ಮೆಟ್ರೋದಲ್ಲೇ ಓಡಾಡ್ಬೇಕಾ ಹಾಗಾದ್ರೆ? ತೇಜಸ್ವಿ ಸೂರ್ಯ ವಿರುದ್ಧ D.K.Shivakumar ಗರಂ ಆಗಿದ್ದಾರೆ. ಇತ್ತೀಚೆಗಷ್ಟೇ D.K.Shivakumar ಅವರಿಗೆ ಭೇಟಿಯಾಗಿದ್ರು ತೇಜಸ್ವಿ ಸೂರ್ಯ ಅವರು. ಭೇಟಿಯಾಗಿ ಟನಲ್ ರೋಡ್ ನಿರ್ಮಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೀರ್ಘಕಾಲ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಟನಲ್ ರೋಡ್ ಅವಶ್ಯಕತೆನೇ ಇಲ್ಲ, ಮೆಟ್ರೋ ತದನಂತರ ಬೇರೆ ವ್ಯವಸ್ಥೆಗಳನ್ನ ಮಾಡಬೇಕಾಗತ್ತೆ, ಅದರ ಬಗ್ಗೆ ನೀವು ಚಿಂತೆ ಮಾಡಿ ಅಂತ ಹೇಳಿ ಸಲಹೆಗಳನ್ನ ಕೊಟ್ಟಿದ್ರು. ಹಾಗಾಗಿ ಇದರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತಹ D.K.Shivakumar ಅವರು, ನೋಡಿ, ಕಾರಿಲ್ಲ ಅಂತಂದ್ರೆ ಬೇರೆ ಯಾರಿಗೂ ಇಲ್ಲಿ ಹೆಣ್ಣು ಕೂಡ ಕೊಡೋದಿಲ್ಲ ಇತ್ತೀಚಿನ ದಿನಗಳಲ್ಲಿ ಹುಡುಗರಿಗೆ ಕಾರ್ ಇರಲೇಬೇಕಾಗತ್ತೆ. ಹಾಗಾಗಿ ಸಂಚಾರವೂ ಅಷ್ಟೇ ಮುಖ್ಯ ಆಗತ್ತೆ, ರೋಡ್ಗಳು ಇರಲೇಬೇಕು, ಟನಲ್ ರೋಡ್ಗಳು ಇರಲೇಬೇಕಾಗತ್ತೆ. ಅದ್ರ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ ಅವ್ರಿಗೆ. ಇಡೀ ಪ್ರಪಂಚ ಎಲ್ಲಿದೆ ಅಂತ ಹೇಳಿ ತೇಜಸ್ವಿ ಸೂರ್ಯ ಅರಿವೇ ಇಲ್ಲ ಅಂತ ಹೇಳಿ ಇದೀಗ D.K.Shivakumar react ಮಾಡಿದ್ದಾರೆ. ಎಸ್, ಇನ್ನು ಈ ಸಂದರ್ಭದಲ್ಲಿ ಏನೆಲ್ಲ ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಪಾಪ ಹುಡುಗ ಹೇಳೋದು, ಅವ್ನಿಗಿನ್ನ ಅನುಭವ ಇಲ್ಲ. ನಾನು ಅವ್ರ ಹತ್ರ ಮಾತಾಡಂಗೆ ಇಡೀ ಪ್ರಪಂಚ ಎಲ್ಲಿದೆ ಅಂತ ಆತ ಇನ್ನೂ ಗೊತ್ತಿಲ್ಲ ಅವ್ರಿಗೆ. ಟನಲ್ ಬೇಡ, ಯಾರು ಹೇಳಕ್ಕೆ? Who is he? Election ನಿಂತ್ಕೊಳಕ್ ಹೇಳಿ, ಅಲ್ಲಿ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಬಿಟ್ಟು ಇಲ್ಲ ಪಾರ್ಲಿಮೆಂಟ್ ಅಲ್ಲಿ ಅಂತ ಅಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡ್ಬಿಡಿ, ಟನಲ್ಲೇ ಬೇಡ ಈ ಪ್ರಪಂಚದಲ್ಲಿ ದೇಶದಲ್ಲಿ ಅಂತ ಅಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡ್ಲಿ. ಸುಮ್ಮನೆ ಏನೋ ಹೋಗ್ಲಿ ಅಂತ ನಾನೊಂದು ಮಾತಾಡಕ್ ಒಂದು ಚಾನ್ಸ್ ಕೊಟ್ರೆ ಏನೇನೋ ಮಾತಾಡ್ತಾರೆ. ನಾನು ಹೇಳಿದ್ದು ಗಂಡ ಸಿ ಫ್ಯಾಮಿಲಿ ಸೋಷಿಯಲ್ ಪ್ರಾಬ್ಲಮ್ ಅಂತ ಮೆಟ್ರೋಮೋನಿಯಲ್ ಇಶ್ಯೂನ ಈ ಕಾರಲ್ಲಿ ಬಿಟ್ಬಿಟ್ಟು ಕಾರಲ್ಲಿ ಯಾಕೆ ಓಡಾಡ್ತಾ ಇದೀನಿ ಅಂತ ಮೆಟ್ರೋಲ್ ಓಡಾಡ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡ್ಲಿ, ಎಲ್ಲರೂ MLAಗಳು ಮಂತ್ರಿಗಳು ಎಲ್ಲರೂ ಮೆಟ್ರೋಲ್ಲೇ ಓಡಾಡ್ಲಿ, ಯಾರು ಬೇಡ ಅಂತ ಹೇಳ್ತಾ ಇದ್ದಾರೆ? ಆಟೋ ರಿಕ್ಷಾಲೇ ಓಡಾಡ್ಲಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲೇ ಓಡಾಡ್ಲಿ, ಕಾರ್ ಹಾಕ್ಬೇಕು? ಎಷ್ಟು ಲಕ್ಷ ಕಾರ್ ಇದೆ ಬೆಂಗಳೂರು ನಗರದಲ್ಲಿ? 1 ಕೋಟಿ 30 ಲಕ್ಷ ವೆಹಿಕಲ್ಸ್ ಬೆಂಗಳೂರಲ್ಲಿ ಇದೆ.